ಟುನಿಯ ಕೋಳಿ ಸಾರು ವ್ಯಾಪಾರ. tuni gubbacci ಹತ್ರ ಸುಮಾರು ಕೋಳಿಗಳು ಇತ್ತು. ಆ ಕೋಳಿಗಳನ್ನ ಮಾರ್ಕೊಂಡು ಅವಳು ವ್ಯಾಪಾರ ಮಾಡ್ತಾ ಇದ್ಲು. ಅವ್ರ ಮನೆಯಲ್ಲಿ ಯಾವಾಗ್ಲಾದ್ರೂ ಚಿಕನ್ ಸಾರು ಮಾಡ್ಬೇಕು ಅಂದ್ರೆ ಆ ಕೋಳಿಗಳನ್ನೇ ಅವರು ಉಪಯೋಗ ಮಾಡ್ಕೊಳ್ತಿದ್ರು. ಟುನಿ ಹಾಗೂ ಬುಜ್ಜಿ ಇಬ್ರು ಆ ಕೋಳಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು. ಅದ್ ಮಾತ್ರ ಅಲ್ಲ, ಟುನಿ ಕೋಳಿ ಸಾರು ತುಂಬಾ ಚೆನ್ನಾಗಿ ಮಾಡ್ತಿದ್ಲು. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಮಳೆ ಜಾಸ್ತಿ ಅನ್ನೋದ್ರಿಂದ ಚಳಿನೂ ಜಾಸ್ತಿ ಇತ್ತು. ಪಕ್ಷಿಗಳು ಎಲ್ರಿಗೂ ಕೂಡ ಜ್ವರ, ಕೆಮ್ಮು, ಶೀತ ಈ ರೀತಿ ಕಾಯಿಲೆಗಳು ಬಂತು. ಪಾಪ ಅವರೆಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಆದ್ರೆ ಟುನಿ ಹಾಗೂ ಬುಜ್ಜಿ ಇಬ್ರಿಗೂ ಕೂಡ ಯಾವುದೇ ಕಾಯಿಲೆನೂ ಬರ್ಲೇ ಇಲ್ಲ. ಅಯ್ಯೋ ಅಮ್ಮ, ನಮ್ಮೂರಲ್ಲಿರೋ ಎಲ್ರಿಗೂ ತುಂಬಾ ಹುಷಾರಿಲ್ಲ ಅಂತೆ. ಹೌದ್ ಬುಜ್ಜಿ, ಇದು ಮಳೆಗಾಲ ಅಲ್ವಾ, ಎಲ್ರಿಗೂ ಹಾಗೇನೆ ಇರುತ್ತೆ. ಅಮ್ಮಯ್ಯ, ಹೇಗೋ ನೀನು ಒಳ್ಳೆ ಅಡಿಗೆ ಮಾಡಿಕೊಡ್ತಾ ಇದೀಯ, ಅದಕ್ಕೆ ನಮ್ಗೆ ಯಾರಿಗೂ ಏನೂ ಆಗ್ಲಿಲ್ಲ. ಅದಲ್ಲ ಬುಜ್ಜಿ, ನಮ್ಮತ್ರ ಇರೋ ಕೋಳಿಗಳಿದೆ ಅಲ್ವಾ, ಅದೇ ನಮ್ಮ ಆರೋಗ್ಯನ ಕಾಪಾಡೋದು. ಹಾಗಂತ ಇಬ್ರು ಮಾತಾಡ್ತಾ ಇದ್ರು. ಹೀಗಿರುವಾಗ ಊರಿನಲ್ಲಿರುವ ಪಕ್ಷಿಗಳಿಗೆಲ್ರಿಗೂ ಹುಷಾರಿಲ್ಲ ಅನ್ನುವ ಕಾರಣದಿಂದ ಆ ಊರಲ್ಲಿದ್ದ ಲೂಸಿ ಪಾರಿವಾಳ ಡಾಕ್ಟರ್ನ ಹೋಗಿ ನೋಡ್ತಾ ಇದ್ರು. ಹೀಗಿರುವಾಗ ಒಂದಿನ ಚಿಚು ಹಾಗೂ ಮಹಿ ಇಬ್ರು ಭೇಟಿಯಾದ್ರು. ಹಾ, ಏನ್ ಚಿಚು, ನೀನ್ ಕೂಡ ಡಾಕ್ಟರ್ನ ನೋಡಕ್ಕೆ ಬರ್ತಾ ಇದೀಯಾ? ಹೌದು ಮಹಿ, ನನಗೂ ತುಂಬಾ ಹುಷಾರಿಲ್ಲ, ಅದಕ್ಕೆ ಒಂದ್ಸಲ ಡಾಕ್ಟರ್ನ ನೋಡ್ಬಿಟ್ಟು ಹೋಗೋಣ ಅಂತ ಬಂದೆ. ಹಾ, ನನಗೂ ಈ ಶೀತ ಬಿಡ್ತಾನೆ ಇಲ್ಲ. ಹಾ, ನನಗೂ ಕೂಡ ತುಂಬಾನೇ ಶೀತ ಆಗಿದೆ, ಏನ್ ಮಾಡೋದು? ಅಚ್ ಛ್. ಸರಿ ಸರಿ ಬಾ, ಒಂದ್ಸಲ ಡಾಕ್ಟರ್ ಹತ್ರ ತೋರ್ಸೋಣ, ಅವ್ರು ಏನು ಅಂತ ಹೇಳ್ಬೋದು. ಹಾಗೆ ಅವರಿಬ್ರು ಕೂಡ ಡಾಕ್ಟರ್ನ ನೋಡಕ್ಕೆ ಹೋಗ್ತಾ ಇದ್ರು. ಆವಾಗ ಅಲ್ಲಿ ಸುಮಾರು ಜನ ಡಾಕ್ಟರ್ ಹತ್ರ ಇದ್ರು. ಅರೆ, ನಮಗ್ ಮಾತ್ರ ಅಲ್ಲ, ಊರಲ್ಲಿ ಸುಮಾರು ಜನರಿಗೆ ಶೀತ ಆಗಿದೆ. ಹೌದ್ ಮಹಿ, ನೀನ್ ಹೇಳಿದ್ ನಿಜಾನೇ. ಹಾಗೆ ಅವರಿಬ್ರು ಡಾಕ್ಟರ್ ಹತ್ರ ಹೋದ್ರು. ಅಲ್ಲಿ ಲೂಸಿ ಡಾಕ್ಟರ್ಗೂ ಕೂಡ ತುಂಬಾನೇ ಶೀತ ಆಗಿತ್ತು. ಲೂಸಿ ಡಾಕ್ಟರ್ ಅವರಿಬ್ರಿಗೂ ಔಷಧಿ ಬರ್ದ್ಕೊಟ್ರು. ಆ ಡಾಕ್ಟರ್, ಶೀತ ಬೇಗ ಕಡಿಮೆ ಆಗುತ್ತಾ? ಆ, ಕಡಿಮೆ ಆಗುತ್ತೆ, ಈ ಮಾತ್ರೆನ ಹಾಕ್ತಾ ಇರಿ. ಏನ್ ಡಾಕ್ಟರ್, ನಿಮ್ಗೂ ಕೂಡ ಶೀತ ಆಗಿದ್ಯಾ? ಒಂಥರ ಮಾತಾಡ್ತಾ ಇದ್ದೀರಾ? ಹಾ, ನನ್ಗೂ ಕೂಡ ಶೀತ ಆಗಿದೆ. ಅದೇ ಡಾಕ್ಟರ್, ನೀವು ಡಾಕ್ಟರ್ ಅಲ್ವಾ? ಡಾಕ್ಟರ್ ಆದ್ರೆ ಶೀತ ಬರಲ್ವಾ? ನಾನು ಕೂಡ ನಿಮ್ ಥರ ಮಾತ್ರೆ ಹಾಕೊಳ್ತಾ ಇದ್ದೀನಿ, ಯಾವಾಗ ಕಡಿಮೆ ಆಗುತ್ತೋ ಆವಾಗ ಕಡಿಮೆ ಆಗುತ್ತೆ. ಇಬ್ರು ಅದನ್ ಕೇಳಿ ಆಶ್ಚರ್ಯಪಟ್ರು. ಆಮೇಲೆ ಹೊರಗಡೆ ಬಂದ್ರು. ದಿನಗಳು ಹೋಗ್ತಾ ಇತ್ತು. ಆ ಮಾತ್ರೆಯಿಂದ ಯಾವುದೇ ಪ್ರಯೋಜನನೂ ಇಲ್ಲ. ಅವ್ರೆಲ್ರಿಗೂ ಶೀತ ಹಾಗೇನೇ ಇತ್ತು. ಏನ್ ಮಾಡೋದಂತಾನೂ ಅರ್ಥ ಆಗ್ಲಿಲ್ಲ. ಆದ್ರೆ ಈ ಕಡೆ tuni gubbacci ಬುಜ್ಜಿ ಗುಬ್ಬಚ್ಚಿ ಇಬ್ರು ಅಂತೂ ಯಾವುದೇ ಕಷ್ಟನಿಲ್ದೆ ಸಂತೋಷವಾಗಿ ತಿರುಗಾಡ್ತಾ ಇದ್ರು. ಅವ್ರನ್ನ ನೋಡಿ ಊರಿನವರು ಎಲ್ರೂ ಕೂಡ ಆಶ್ಚರ್ಯಪಟ್ರು. ಏನಿದು, ಟುನಿ ಬುಜ್ಜಿಗೆ ಮಾತ್ರ ಈ ಕೋಲ್ಡು ಜ್ವರ ಏನ್ ಬಂದಿಲ್ವಾ? ಇಬ್ರು ಸಂತೋಷವಾಗಿ ತಿರುಗಾಡ್ತಿದ್ದಾರೆ. ಒಂದ್ ವೇಳೆ ಇವ್ರತ್ರ ಅದಕ್ಕೆ ಏನಾದ್ರೂ ಔಷಧಿ ಇರ್ಬೋದಾ? ಹಾಗಂತ ಅಂದ್ಕೊಂಡು ಏನಾದ್ರೂ ಔಷಧಿ ಇದ್ರೆ ತಗೊಂಡ್ ಬರೋಣ ಅಂತ ಚೋಟು ಟುನಿ ಮನೆಗೆ ಹೋದ್ಲು. ಏನ್ ಚೋಟು ಈ ಕಡೆ? ಟುನಿ, ನಿಮಗೆ ಈ ಕೋಲ್ಡ್ ಜ್ವರ ಏನು ಬರಲ್ವಾ? ಏನ್ ಮಾಡ್ತಾ ಇದ್ದೀರಾ?
ನಮ್ಗೆ ಇಲ್ಲಿವರೆಗೂ ಏನು ಬಂದಿಲ್ಲ ಅಲ್ವಾ? ಅದೇ ಊರಲ್ಲಿರೋ ಎಲ್ರಿಗೂ ಬರ್ತಾ ಇದೆ, ನಿಮಗ್ ಯಾಕ್ ಬರ್ತಿಲ್ಲ? ಅದು ನಮ್ಮಮ್ಮ ಮಾಡಿಕೊಡೋ ಕೋಳಿ ಸಾರು ತಿಂದ್ರೆ ಜ್ವರ ಇರ್ಲಿ, ಶೀತ ಇರ್ಲಿ, ಏನೇ ಇರ್ಲಿ, ಏನಿದ್ರೂ ಒಂದು ಕ್ಷಣದಲ್ಲಿ ಹಾರ್ ಹೋಗುತ್ತೆ. ಹೌದಾ? ಅದಕ್ಕೇನೆ ನಿಮ್ಗೆ ಏನು ಬರ್ತಾ ಇಲ್ವಾ? ಹಾಗಾದ್ರೆ ಟೋನಿ, ನನ್ಗೂ ಆ ಕೋಳಿ ಸಾರು ಮಾಡಿ ಕೊಡ್ತೀಯಾ? ನಾನ್ ಬೇಕಾದ್ರೆ ಹಣ ಕೊಡ್ತೀನಿ. ಹಾಗಂತ ಚೋಟು ಹೇಳಿದಾಗ ಟುನಿಗೆ ಏನ್ ಉತ್ತರ ಕೊಡ್ಬೇಕಂತಾನೆ ಅರ್ಥ ಆಗ್ಲಿಲ್ಲ. ಅವಳು ಸುಮ್ನೆ ಇದ್ಲು. ಆವಾಗ ಬುಜ್ಜಿಗುಬ್ಬಚ್ಚಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಅತ್ತೆ, ಹೊರಗಡೆ ಮಾರೋ ಚಿಕನ್ ತಗೊಂಡ್ ಬಂದು ಸಾರು ಮಾಡಿ ತಿನ್ಬಾರ್ದು. ನಮ್ಮತ್ರ ಇರುವ ಕೋಳಿ ಹಾಕಿ ಸಾರು ಮಾಡಿ ತಿಂದ್ರೇನೆ ಸರಿಯಾಗೋದು. ಹೌದಾ? ಹಾಗಾದ್ರೆ ಸರಿ ಟುನಿ, ಸಾರು ಮಾಡೋಕೆ ಅನ್ಸಿದ್ರೆ ಹೇಳು, ಹಣ ಕೊಡ್ತೀನಿ. ಆ ಸರಿ ಚೋಟು, ನಾನ್ ಹೇಳ್ತೀನಿ ಬಿಡು. ಹಾಗೆ ಚೋಟುಗಿಳಿ ಅಲ್ಲಿಂದ ಹೋದ್ಮೇಲೆ ಬುಜ್ಜಿ ಗುಬ್ಬಚ್ಚಿ ಅವಳಿಗೆ ಬಂದ ಐಡಿಯಾನ ಅವಳ ತಾಯಿಯ ಹತ್ತಿರ ಹೇಳದ್ಲು. ಅಮ್ಮ, ನೀನ್ ಯಾಕೆ ಕೋಳಿ ಸಾರು ಮಾಡಿ ಎಲ್ರಿಗೂ ಕೊಡ್ಬಾರ್ದು? ಎಲ್ರಿಗೂ ಕೊಡ್ಬೇಕಾ? ಆ ಹೌದಮ್ಮ, ಪಾಪ ಎಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ, ಎಲ್ರಿಗೂ ಹುಷಾರಿಲ್ಲ. ನೀನು ಕೋಳಿ ಸಾರು ಮಾಡಿ ಕೊಟ್ರೆ ಅದನ್ನ ಅವ್ರೆಲ್ರೂ ತಿಂದ್ರೆ ಅವ್ರಿಗೆ ಆರೋಗ್ಯ ಸರಿ ಹೋಗುತ್ತೆ. ಸುಮ್ನೆ ಕೊಡೋದ್ ಬೇಡಮ್ಮ, ನೀನ್ ವ್ಯಾಪಾರ ಮಾಡು, ನಮಗೂ ಲಾಭ ಸಿಗುತ್ತೆ, ಅವ್ರಿಗೂ ಅವ್ರ ಕಾಯಿಲೆ ಗುಣ ಆಗುತ್ತೆ. ಹಾ, ಇದು ಒಳ್ಳೆ ಐಡಿಯಾನೇ ಬುಜ್ಜಿ, ಇದನ್ನ ಮಾಡ್ಬೋದು. ಹೇಗೂ ಎಲ್ರಿಗೂ ಹುಷಾರಿಲ್ಲ ಅನ್ನೋದ್ರಿಂದ ಖಂಡಿತ ನನ್ ಹತ್ರ ಬಂದು ಎಲ್ರೂ ಆ ಕೋಳಿ ಸಾರುನ ತಗೊಳ್ತಾರೆ. ಹಾಗೆ tuni gubbacci ಕೋಳಿ ಸಾರು ವ್ಯಾಪಾರ ಮಾಡ್ಬೇಕು ಅಂತ ಮನ್ಸಲ್ಲಿ ಅಂದ್ಕೊಂಡ್ಲು. ಆಮೇಲೆ ಕೋಳಿ ಸಾರು ಮಾಡೋದ್ರ ಬಗ್ಗೆ ಅವಳು ಚೋಟು ಹತ್ರ ವಿಷಯನೂ ಹೇಳಿದ್ಲು. ಚೋಟು ಅದನ್ನ ಕೇಳಿ ತುಂಬಾನು ಖುಷಿಯಾದ್ಲು. ಈ ಕಡೆ tuni gubbacci ಕೋಳಿ ಸಾರು ಮಾಡ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಅವಳ ತಾಯಿಗೆ ಸಹಾಯ ಮಾಡ್ತಿದ್ಲು. ಅಮ್ಮ, ಕೋಳಿ ಸಾರು ಚೆನ್ನಾಗಿ ಮಾಡು, ನಾವು ತಿನ್ನಕ್ಕಲ್ಲ, ಹೊರಗಡೆ ಎಲ್ರಿಗೂ ಕೊಡ್ಬೇಕು. ಯಾವಾಗ್ಲೂ ತರ ನಾನ್ ಚೆನ್ನಾಗಿನೇ ಮಾಡ್ತೀನಿ ಬುಜ್ಜಿ. ಹಾಗಲ್ಲಮ್ಮ, ಕೋಳಿ ಸಾರು ತಿಂದ್ರೆ ಅವ್ರ ಕಾಯಿಲೆ ವಾಸಿಯಾಗುತ್ತೆ ಅಂತ ಅನ್ಕೊಂಡಿದ್ದಾರೆ, ಆಮೇಲೆ ಆಗಿಲ್ಲ ಅಂದ್ರೆ ನಮ್ಮೇಲೆ ತಪ್ಪಾಗುತ್ತೆ. ನೀನು ಹೆದರ್ಸ್ಬೇಡ ಬುಜ್ಜಿ, ನಾನು ಯಾವಾಗ್ಲೂ ತರ ಸಾರ್ ಮಾಡ್ತೀನಿ. ಹಾಗಂತ ಹೇಳಿ ಟುನಿ ಹೋಗಿ ಕೋಳಿ ಸಾರು ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಚೋಟುಗಿಳಿ ಅಲ್ಲಿಗೆ ಬಂದ್ಲು. ಆ ವಾಸನೆಗೆನೆ ಅವಳಿಗೆ ತಿನ್ಬೇಕು ಅಂತ ಅನಿಸ್ತಿತ್ತು. ಅಬ್ಬಬ್ಬಬ್ಬ, ಇಲ್ಲಿವರೆಗೂ ಯಾವ್ದೇ ವಾಸನೆನೂ ಬರ್ಲಿಲ್ಲ ಟುನಿ, ಆದ್ರೆ ನೀನ್ ಮಾಡಿದ ಸಾರು ವಾಸನೆ ಮಾತ್ರ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಅತ್ತೆ, ನಾನ್ ಹೇಳ್ದೆ ಅಲ್ವಾ, ನಮ್ಮ ಅಮ್ಮ ಸಾರ್ ಚೆನ್ನಾಗ್ ಮಾಡ್ತಾರೆ, ಅದನ್ನ ಒಂದ್ಸಲ ತಿನ್ನೋಡಿ, ನಿಮ್ ಕಾಯಿಲೆ ಎಲ್ಲಾನು ವಾಸಿಯಾಗುತ್ತೆ. ಆ ಚೋಟು ತಗೋ, ನಿನಗೋಸ್ಕರ ಮಾಡಿದ್ದು. ಅತ್ತೆ, ಬೇರೆ ಯಾರಿಗಾದ್ರೂ ಕೋಳಿ ಸಾರು ಬೇಕಂದ್ರೆ ನಮ್ಮನೆಗೆ ಬರಕೇಳಿ. ಆ ಸರಿ ಬುಜ್ಜಿ, ತಗೋ ಟುನಿ ಹಣ, ನನಗೆ ಗುಣ ಆದ್ರೆ ಎಲ್ಲರ ಹತ್ರನೂ ನಾನು ಹೇಳ್ತೀನಿ. ಹಾಗೆ ಚೋಟುಗಿಳಿ ಆ ಕೋಳಿ ಸಾರನ್ನ ಮನೆಗ್ ತಗೊಂಡ್ ಹೋಗಿ ಅದನ್ನ ಸ್ವಲ್ಪ ತಿನ್ಲು. ಆವಾಗ್ಲೇ ಅವಳಿಗೆ ಸ್ವಲ್ಪ ಶೀತ ಕಡಿಮೆ ಆಗೋ ಥರ ಇತ್ತು. ಆದ್ರಿಂದ ಅವಳು ತುಂಬಾನು ಸಂತೋಷಪಟ್ಲು. ಪರ್ವಾಗಿಲ್ವೇ, ತಿಂದ ತಕ್ಷಣನೇ ಸ್ವಲ್ಪ ಶೀತ ಕಡಿಮೆ ಆಗೋ ಥರ ಇದೆ. ಹೌದು, ಈ ಚಿಕನ್ ಹೀಟ್ ಅಲ್ವಾ, ಅದಕ್ಕೆ ಕೋಲ್ಡ್ ಸರಿಯಾಗಿರ್ಬೋದು. ಸರಿ, ಸ್ವಲ್ಪ ಹೊತ್ತು ಬಿಟ್ಟು ಏನಾಗುತ್ತೆ ಅಂತ ನೋಡ್ತೀನಿ. ಹಾಗಂತ ಅನ್ಕೊಳ್ತಾ ಇದ್ದಾಗ ಸ್ವಲ್ಪ ಸಮಯದಲ್ಲಿ ಚೋಟುಗಿಳಿಗೆ ಕೋಲ್ಡ್ ಎಲ್ಲ ಕಡಿಮೆ ಆಯ್ತು. ಆದ್ರಿಂದ ಚೋಟು ತುಂಬಾನು ಸಂತೋಷಪಟ್ಲು. ತಕ್ಷಣ ಟೋನಿಗೆ ಕಾಲ್ ಮಾಡಿ ಅವಳು ಧನ್ಯವಾದ ತಿಳಿಸಿದ್ಲು.
ಆಮೇಲೆ ಊರಲ್ಲಿದ್ದ ಚಿಚುಕಾಗೆ, ಮಹಿಹದ್ದು ಹಾಗೂ ಎಲ್ಲ ಪಕ್ಷಿಗಳಿಗೆ ಟುನಿಗುಬ್ಬಚ್ಚಿಯ ಕೋಳಿ ಸಾರಿನ ಬಗ್ಗೆ ಚೋಟು ಹೇಳಿದ್ಲು. ಏನು, ಟುನಿ ಮಾಡೋ ಕೋಳಿ ಸಾರು ತಿಂದ್ರೆ ಎಲ್ಲ ಕಾಯಿಲೆನೂ ವಾಸಿಯಾಗುತ್ತಾ? ಹೌದು ಚಿಚು, ನನ್ಗೂ ಕೋಲ್ಡ್ ಇತ್ತು, ಇವಾಗ ನೋಡು ನಾನು ಎಷ್ಟ್ ಚೆನ್ನಾಗಿದ್ದೀನಿ ಅಂತ. ಹೌದಾ, ಈ ವಿಷಯ ನನಗೆ ಮೊದ್ಲೇ ಗೊತ್ತಿರ್ಲಿಲ್ಲ. ಪರ್ವಾಗಿಲ್ಲ ಬಾ ಮಹಿ, ಇವಾಗ್ಲೇ ಹೋಗಿ ಕೋಳಿ ಸಾರು ಮಾಡಿ ಕೊಡಕ್ಕೆ ಹೇಳಿ ತಗೊಂಡ್ ಬರೋಣ, ಆವಾಗ್ಲೇ ನಮ್ ಕಾಯಿಲೆ ಎಲ್ಲಾನು ವಾಸಿಯಾಗೋದು. ಹಾಗಂತ ಹೇಳಿ ಚಿಚುಕಾಗೆ ಮಹಿ ಹದ್ದು ಇಬ್ರು ಕೂಡ ತಕ್ಷಣ ಟುನಿಗುಬ್ಬಚ್ಚಿಯ ಮನೆಗೆ ಹೋಗ್ತಾ ಇದ್ರು. ಈ ಕಡೆ ಚೋಟುಗಿಳಿ ಊರಿನಲ್ಲಿದ್ದ ಎಲ್ಲ ಪಕ್ಷಿಗಳ ಹತ್ತಿರ ಆ ವಿಷಯನ ಹೇಳ್ತಿದ್ಲು. ಟುನಿ ಹಾಗೂ ಬುಜ್ಜಿ ಇಬ್ರು ಕೋಳಿ ಸಾರು ತಗೊಳಕ್ಕೆ ಯಾರಾದ್ರೂ ಬರ್ತಾರಾ ಅಂತ ಕಾಯ್ತಾ ಇದ್ರು. ಅಮ್ಮ, ಇನ್ನೂ ಏನಮ್ಮ ಯಾರು ಬರ್ಲಿಲ್ಲ? ಗೊತ್ತಿಲ್ಲ ಬುಜ್ಜಿ, ಚೋಟು ಅವಳಿಗೆ ಶೀತ ಸರಿಯಾಯ್ತು ಅಂತ ಹೇಳಿದ್ಲಲ್ವಾ, ಯಾರಾದ್ರೂ ಬರ್ತಾರೆ ಇರು. ಬಂದ್ರೆ ಚೆನ್ನಾಗಿರುತ್ತೆ ಹಾಗಂತ ಅನ್ಕೊಳ್ತಾ ಇದ್ದಾಗ್ಲೇ ಅಲ್ಲಿಗೆ ಚಿಚುಕಾಗೆ ಹಾಗೂ ಮಹಿಹದ್ದು ಇಬ್ರು ಬಂದ್ರು. ಅವರನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರು ಸಂತೋಷಪಟ್ರು. ಬನ್ನಿ, ಏನು ಇಬ್ರು ಇಲ್ಲಿಗೆ? ಟುನಿ, ನೀನ್ ಮಾಡೋ ಕೋಳಿ ಸಾರು ತಿಂದ್ರೆ ಶೀತ ಎಲ್ಲ ಕಡಿಮೆ ಆಗುತ್ತೆ ಅಂತೆ, ಈ ವಿಷಯನ ಯಾಕೆ ನೀನು ಹೇಳಲೇ ಇಲ್ಲ? ನಾನು ಯಾರತ್ರನೂ ಹೇಳಿಲ್ವಲ್ಲ. ಟುನಿ, ನನಗೆ ಕೋಲ್ಡ್ ಆಗಿ ತುಂಬಾ ದಿನ ಆಯ್ತು, ಕೋಳಿ ಸಾರು ಮಾಡಿಕೊಡ್ತೀಯಾ? ಮಾಡಿಕೊಡ್ತೀನಿ ಚಿಚು, ಯಾಕೆ ಈ ರೀತಿ ಕೇಳ್ತಿದ್ಯಾ? ಟುನಿ, ಎಷ್ಟು ಹಣ ಆದ್ರೂ ಪರವಾಗಿಲ್ಲ, ನಾನ್ ಕೊಡ್ತೀನಿ, ದಯವಿಟ್ಟು ಆ ಕೋಳಿ ಸಾರು ಸ್ವಲ್ಪ ಮಾಡಿಕೊಡು ಟುನಿ. ಸರಿ ಮಹಿ, ಇಬ್ರಿಗೂ ನಾನು ಮಾಡಿಕೊಡ್ತೀನಿ ಬನ್ನಿ. ಹಾಗಂತ ಹೇಳಿ tuni gubbacci ಅಡಿಗೆ ಮನೇಲಿ ಹೋಗಿ ಕೋಳಿ ಸಾರು ಮಾಡ್ತಾ ಇದ್ಲು. ಆವಾಗ್ಲಲ್ಲಿಗೆ ಕುಹು ಬಂದ್ಲು. ಟುನಿ, ನನಗೂ ಕೋಳಿ ಸಾರು ಮಾಡಿಕೊಡು. ಆ, ನಿನ್ಗೂ ಮಾಡ್ತೀನಿ ಕುಹು. ಅರೇ, ಈ ಚೋಟು ಊರಲ್ಲಿ ಎಲ್ಲರ ಹತ್ರನೂ ಹೋಗಿ ವಿಷಯ ಹೇಳ್ತಾ ಇದ್ದಾಳೆ. ಆ, ಅದಕ್ಕೆ ಅಲ್ವಾ ನೀವು ಕೂಡ ಇಲ್ಲಿಗೆ ಬಂದಿರೋದು? ನಿಜಾನೇ, ಏನ್ ಔಷಧಿ ಯೂಸ್ ಮಾಡಿದ್ರು ಈ ಕೋಲ್ಡ್ ಅಂತೂ ಹೋಗ್ತಾನೆ ಇಲ್ಲ. ನೀನ್ ಮಾಡೋ ಈ ಕೋಳಿ ಸಾರನ್ನ ತಿಂದು ನಮ್ಮ ಆರೋಗ್ಯ ಸರಿಯಾದ್ರೆ ಸಾಕು, ಎಲ್ರೂ ಇಲ್ಲಿಗೆ ಬರ್ತಾರೆ. ಹೌದೌದು ನಿಜಾನೇ, ಏನಾದ್ರೂ ಇವತ್ತಂತೂ ಈ ಕೋಲ್ಡ್ ಹೋಗ್ಲೇಬೇಕು ಹಾಗಂತ ಅನ್ಕೊಳ್ತಾ ಇದ್ರು. ಆವಾಗ್ಲೇ ಲೂಸಿ ಪಾರಿವಾಳ ಡಾಕ್ಟರ್ ಅಲ್ಲಿಗೆ ಬಂದ್ರು. ಲೂಸಿನ ನೋಡಿ ಎಲ್ರು ಕೂಡ ಆಶ್ಚರ್ಯಪಟ್ರು. ಏನ್ ಡಾಕ್ಟರ್, ನೀವಿಲ್ಲಿಗ್ ಬಂದಿದ್ದೀರಾ? ಕೋಳಿ ಸಾರಿಗೋಸ್ಕರ. ಟುನಿ, ನನ್ಗೂ ಕೋಳಿ ಸಾರು ಕೊಡು. ಆ ಸರಿ ಡಾಕ್ಟರ್, ಕೊಡ್ತೀನಿ. ನೀವು ಡಾಕ್ಟರ್ ಅಲ್ವಾ? ನಾನ್ ಕೊಟ್ಟ ಔಷಧಿ ತಿಂದು ನಿನಗೆ ಕೋಲ್ಡ್ ಕಮ್ಮಿ ಆಗಿಲ್ಲ, ನನಗೆಲ್ಲಿಂದ ಕಮ್ಮಿ ಆಗುತ್ತೆ? ಸರಿ ಹೋಯ್ತು, ಆದ್ರೆ ನೀವ್ ಹೇಳಿದ್ ಕೂಡ ಸರಿನೇ. ಹಾಗೆ tuni gubbacci ಸಾರ್ ಮಾಡ್ತಾ ಇದ್ದಾಗ ಆ ವಾಸನೆಗೆನೆ ಅವ್ರಿಗೆ ಅರ್ಧ ಗುಣ ಆಯ್ತು. ಟುನಿ ಎಲ್ರಿಗೋಸ್ಕರನೂ ಸಾರ್ ಮಾಡಿ ತಗೊಂಡ್ ಬಂದ್ಲು. ಟುನಿ, ನಿನ್ ಸಾರು ವಾಸನೆ ಕೇಳಿನೇ ಅರ್ಧ ಗುಣ ಆಯ್ತು ಗೊತ್ತಾ? ಆ ಹೌದು ಟುನಿ. ಸರಿ, ಎಲ್ರೂ ತಿನ್ನಿ, ಎಲ್ಲ ಸರಿ ಹೋಗುತ್ತೆ. ಹೌದು, ಕೋಲ್ಡ್ ಸರಿಯಾದ್ರೆ ಸಾಕು ಟುನಿ. ಹಾಗೆ ಎಲ್ರೂ ಕೂಡ tuni gubbacci ಕೊಟ್ಟ ಸಾರ್ ತಗೊಂಡ್ ಹೋಗಿ ಮನೆಯಲ್ಲಿ ಊಟ ಮಾಡಿ ತಿಂದ್ರು. ಟುನಿಗೆ ತುಂಬಾನೇ ಹಣ ಸಿಕ್ಕಿದ್ರಿಂದ ಅವಳೂನು ಖುಷಿಯಾಗಿದ್ಲು. ಹೀಗೆ ಊರಿನಲ್ಲಿದ್ದ ಎಲ್ಲ ಪಕ್ಷಿಗಳು ಕೂಡ ಟುನಿಗುಬ್ಬಚ್ಚಿಯ ಮನೆಗೆ ಹೋಗಿ ಅವಳು ಮಾಡೋ ಕೋಳಿ ಸಾರನ್ನ ತಿಂದು ಅವ್ರ ಆರೋಗ್ಯನ ಸರಿ ಮಾಡ್ಕೊಂಡ್ರು. ಆದ್ರಿಂದ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತುಂಬಾನು ಖುಷಿಯಾಗಿದ್ರು.
ಪಕ್ಷಿಗಳ ಊರಿನಲ್ಲಿ ಎಲ್ಲ ಪಕ್ಷಿಗಳು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಸಂತೋಷವಾಗಿ ಜೀವನ ಬಾಳ್ತಿದ್ರು. ಅದೇ ಊರಿನಲ್ಲಿ ಬಾಳ್ತಾ ಇದ್ದ ಟುನಿಗುಬ್ಬಚ್ಚಿಯ ಅಜ್ಜ ತೀರ್ಕೊಂಡಿದ್ರಿಂದ ಅವಳು ತುಂಬಾನು ಬೇಜಾರಲ್ಲಿದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅವ್ರ ಅಜ್ಜ ಸತ್ತು 10 ದಿನ ಆಯ್ತು. ಆದ್ರಿಂದ ಕಾರ್ಯಕ್ಕೆ ಊರಿನವರು ಎಲ್ರನ್ನ ಕರೆದು ಅವ್ರೆಲ್ರಿಗೂ ಆಹಾರ ಕೊಡ್ಬೇಕು ಅಂತ ಅನ್ಕೊಂಡ್ಲು. ಹಾಗೆ ಊರಿನವರು ಎಲ್ರಿಗೂ ಊಟ ಹಾಕೋದು ಅಂದ್ರೆ ತುಂಬಾನು ಕೆಲ್ಸ ಇರುತ್ತೆ. ಯಾವ ಕೆಲ್ಸನ ಹೇಗ್ ಮಾಡೋದು ಅಂತ tuni gubbacci ಯೋಚನೆ ಮಾಡ್ತಾ ಇದ್ಲು. ಏನಮ್ಮ, ಏನ್ ಯೋಚನೆ ಮಾಡ್ತಿದೀಯಾ? ಬುಜ್ಜಿ, ಅಜ್ಜ ತೀರ್ಕೊಂಡ್ರು ಅಲ್ವಾ? ಅವ್ರು ಸತ್ತೋಗಿ ನಾಳೆ 11ನೇ ದಿನ, ಎಲ್ರಿಗೂ ಊಟ ಹಾಕ್ಬೇಕು. ಓ, ನಾಳೆನೇ ಇದನ್ನ ಮಾಡ್ಬೇಕಮ್ಮ? ಹೌದ್ ಬುಜ್ಜಿ, ಮಾಡ್ಬೇಕು. ಅಜ್ಜ ಜೀವಂತವಾಗಿದ್ದಾಗ ನನಗೆಷ್ಟೋ ಒಳ್ಳೇದು ಮಾಡಿದ್ದಾರೆ. ಇದು ಕೂಡ ಅವ್ರಿಗೆ ಮಾಡ್ಲಿಲ್ಲ ಅಂದ್ರೆ ಹೇಗೆ? ಆವಾಗ್ಲೇ ತಾನೇ ಅವ್ರ ಮನಸ್ಸಿಗೆ ಶಾಂತಿ ಸಿಗೋದು. ಹೌದಮ್ಮ, ಸರಿ ಅಮ್ಮ. ಹಾಗಾದ್ರೆ ಎಲ್ರಿಗೂ ಊಟ ಹಾಕಕ್ಕೆ ಏನೇನ್ ಮಾಡ್ಬೇಕು ಎಲ್ಲಾನು ಮಾಡೋಣ. ಹಾಗೆ ಅವರು ನಾಳೆಗೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಅಂಗಡಿಗೆ ಹೋಗಿ ಸಾಮಗ್ರಿಗಳನ್ನ ತಗೊಂಡ್ ಬಂದ್ರು. ಹಾಗೇನೆ ಅಡ್ಗೆ ಕೆಲಸ ಮಾಡೋದಕ್ಕೋಸ್ಕರ ಕುಹುಬಾತನ ಮನೆಗೆ ಬರಕೇಳಿದ್ರು. ಏನಮ್ಮ ಅವ್ರೇ, ನನ್ನನ್ನ ಬರಕೇಳಿದ್ರಿ? ನಾಳೆ ನಮ್ಮ ಅಜ್ಜ ತೀರ್ಕೊಂಡು 11ನೇ ದಿನ, ಅದಕ್ಕೆ ಊರಿಗೆ ಎಲ್ರಿಗೂ ಊಟ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ. ಹೌದಾ, ನಾನು ಚೆನ್ನಾಗಿ ಅಡ್ಗೆ ಮಾಡ್ತೀನಿ, ನೀವೇನೋ ಬೇಜಾರು ಮಾಡ್ಕೊಳ್ಬೇಡಿ. ಅದಕ್ಕೆ ಅಲ್ವಾ ನಿನ್ನನ್ನು ಕರ್ಸಿದ್ದು. ಸರಿ ಅಮ್ಮ, ಎಲ್ಲ ನಾನು ನೋಡ್ಕೊಳ್ತೀನಿ. ನಾಳೆನೇ ಎಲ್ರಿಗೂ ಊಟ, ಬೆಳಿಗ್ಗೆ ಬೇಗ ಬಂದ್ಬಿಡು. ಆ ಸರಿಯಮ್ಮ, ಬೇಗನೆ ನಾನು ಬಂದ್ಬಿಡ್ತೀನಿ. ಹಾಗಂತ ಹೇಳಿ ಕುಹುಬಾತು ಅಲ್ಲಿಂದ ಹೋದ್ಲು. ಈ ಕಡೆ tuni gubbacci ಹಾಗೂ ಬುಜ್ಜಿಗುಬ್ಬಚ್ಚಿ ಇಬ್ರು ನಾಳೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನ ಏರ್ಪಾಡು ಮಾಡ್ಕೊಳ್ತಿದ್ರು. ಬುಜ್ಜಿ, ನಾಳೆ ಎಲ್ಲರನ್ನ ಮನೆಗೆ ಬರಕೇಳ್ಬೇಕು. ನೀನೇ ಹೋಗಿ ಎಲ್ಲರನ್ನ ಕರಿತೀಯಮ್ಮ? ಇಲ್ಲ ಬುಜ್ಜಿ, ನಾನು ಫೋನ್ ಮಾಡಿ ಎಲ್ಲರನ್ನ ಕರಿತೀನಿ. ನನಗೆ ಮನೇಲಿ ಸುಮಾರು ಕೆಲಸ ಇದೆ ಅಲ್ವಾ? ಆ ಸರಿಯಮ್ಮ, ಅದು ಒಳ್ಳೆ ಐಡಿಯಾನೇ, ನೀನ್ ಫೋನ್ ಮಾಡಿ ಕರಿ. ಆ ಸರಿ ಬುಜ್ಜಿ, ನೀನು ಹೋಗಿ ಸ್ವಲ್ಪ ರೆಸ್ಟ್ ತಗೋ. ಹಾಗೆ tuni gubbacci ಎಲ್ರಿಗೂ ಫೋನ್ ಮಾಡಬೇಕು ಅಂತ ಅಂದ್ಕೊಂಡು ಅವಳು ಫೋನಿಂದ ಎಲ್ರಿಗೂ ಫೋನ್ ಮಾಡ್ತಾ ಇದ್ಲು. ಆಮೇಲೆ ಅವಳು ಆ ದಿನ ಮನೆ ಕೆಲಸ ಎಲ್ಲಾನು ಮಾಡ್ತಿದ್ಲು. ಹೀಗಿರುವಾಗ ಮರುದಿನ ಮುಂಜಾನೆ ಸಮಯನೇ ಕುಹುಬಾತ ಅಡ್ಗೆ ಕೆಲ್ಸಕ್ಕೋಸ್ಕರ ಟುನಿ ಮನೆಗೆ ಬಂತು. ಆವಾಗ ಆ ದಿನ ಮಳೆ ಬರೋ ಥರನೇ ಇತ್ತು. ಪರವಾಗಿಲ್ಲ, ಬೇಗ ಬಂದಿದೀಯಾ? ಆ ಬೇಗನೆ ಕೆಲಸ ಶುರು ಮಾಡು. ಆ ಸರಿಯಮ್ಮ, ಅದಕ್ಕೆ ತಾನೇ ನಾನು ಬೇಗ ಬಂದಿರೋದು. ಆ ಅಡಿಗೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳು ಇಲ್ಲೇ ಇದೆ, ಅದೆಲ್ಲ ನಾನು ನೋಡ್ಕೊಳ್ತೀನಮ್ಮ. ಬೇರೆ ಏನಾದ್ರೂ ಕೆಲಸ ಇದ್ರೆ ನೀವು ಹೋಗಿ ಮಾಡಿ. ಆ ಸರಿ, ಟೆಂಟ್ ಹಾಕ್ಬೇಕು, ಮಳೆ ಬರೋ ಥರ ಇದೆ ಅಲ್ವಾ, ಎಲ್ರು ಬಂದ್ರೆ ಕೂರ್ಬೇಕಲ್ವಾ? ಹಾಗೆ tuni gubbacci ಟೆಂಟ್ ಹಾಕೋರ್ನ ಕರ್ಕೊಂಡ್ ಬಂದು ಟೆಂಟ್ ಹಾಕಿಸ್ತಾ ಇದ್ಲು. ಹಾಗೇನೆ ಕುರ್ಚಿ ಎಲ್ಲಾನು ಬರೋರ್ಗೆ ಕೂತ್ಕೊಳ್ಳೋಕೆ ಇಡ್ತಾ ಇದ್ಲು. ಆದ್ರೂ ಮನ್ಸೊಳಗಡೆ ಹೆದರ್ತಾನೇ ಇದ್ಲು. ಅಯ್ಯೋ, ಕೆಲ್ಸ ಎಲ್ಲ ಬೇಗ ಮುಗಿಬೇಕು, ಮಳೆ ಬರೋ ಥರ ಇದೆ. ಮಳೆ ಬಂದ್ರೆ ಆಮೇಲೆ ಅಡ್ಗೆ ಕೆಲಸ ಮಾಡೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಎಲ್ರೂ ಬರೋ ಸಮಯ ಆಯ್ತು, ಮಳೆ ಬರ್ದೇ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಹಾಗೆ tuni gubbacci ಎಲ್ಲ ಏರ್ಪಾಡುಗಳನ್ನ ಮಾಡ್ತಾ ಇದ್ಲು. ಹೀಗಿರುವಾಗ ಬುಜ್ಜಿ ಹೊರಗಡೆ ಬಂದ್ಲು. ಹೊರಗಡೆ ಇರುವ ವಾತಾವರಣವನ್ನು ನೋಡಿದ ಬುಜ್ಜಿಗೂ ಕೂಡ ಸ್ವಲ್ಪ ಭಯ ಆಯಿತು. ಅಮ್ಮ, ಏನಮ್ಮ ಇದು, ಮಳೆ ಬರೋ ಥರ ಇದೆ? ಹೌದ್ ಬುಜ್ಜಿ, ಏನ್ ಮಾಡೋದಂತ ನನಗೂ ಅರ್ಥ ಆಗ್ತಿಲ್ಲ.
ಒಂದ್ ವೇಳೆ ಮಳೆ ಬಂದ್ರೆ ಊಟ ಮಾಡಕ್ಕೆ ಯಾರೂ ಬರಲ್ಲ ತಾನೆಮ್ಮ? ಹಾಗೆಲ್ಲ ಏನಿಲ್ಲ, ಬರ್ತಾರೆ. ಏನ್ ಈ ಮಳೆ ಬರ್ದೇ ಇದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತು. ಹಾಗೆ ಸ್ವಲ್ಪ ಸಮಯನೂ ಕಳೀತು. ಈ ಕಡೆ ಕುಹುಬಾತು ತುಂಬಾ ಸ್ಪೀಡಾಗಿ ಅಡಿಗೆ ಕೆಲಸ ಎಲ್ಲಾನು ಮಾಡ್ತಾ ಇದ್ಲು. ಹೀಗಿರುವಾಗ ಊರಿನವರು ಎಲ್ರೂ tuni gubbacci ಮನೆಗೆ ಬರಕ್ಕೆ ಶುರು ಮಾಡಿದ್ರು. ಅವರನ್ನೆಲ್ಲ ನೋಡಿ ಟುನಿ ಅಂತೂ ತುಂಬಾ ಸಂತೋಷಪಟ್ಲು. ಟುನಿ, ನಾವೆಲ್ರೂ ಬಂದಾಯ್ತು. ಮಳೆ ಬರೋ ಥರ ಇದೆ, ನೀವು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಅರೆ ನೀನ್ ಬೇರೆ ಟುನಿ, ಮಳೆ ಬಂದ್ರೆ ನಾವ್ಯಾಕೆ ಬರಬಾರ್ದು? ನಿನಗೇನಾದ್ರೂ ಸಹಾಯ ಆಗುತ್ತೆ ಅಂತ ಸ್ವಲ್ಪ ಬೇಗನೆ ಬಂದಿದ್ದೀವಿ ನಾವು. ಹೌದು, ಏನಾದ್ರೂ ಕೆಲಸ ಇದ್ರೆ ಹೇಳು ಟುನಿ. ಆ, ಏನಿದ್ರು ಪರವಾಗಿಲ್ಲ, ಹೇಳು ಟುನಿ. ಇಲ್ಲ ಇಲ್ಲ ಲೂಸಿ, ಎಲ್ಲ ಕೆಲ್ಸನೂ ಮುಗೀತು, ಅಡ್ಗೆ ಕೆಲ್ಸನೂ ಮುಗೀತಾ ಇದೆ. ಸರಿ, ಮಕ್ಳೆಲ್ಲಿ? ಅವ್ರು ನಮ್ ಜೊತೆ ಹೇಗಿರ್ತಾರೆ ಟುನಿ? ಎಲ್ರೂ ಬುಜ್ಜಿ ಜೊತೆ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಹಾಗೆ ಅವರೆಲ್ರೂ ಕೂಡ ಮಾತಾಡ್ತಾ ಇದ್ರು. ಊರಿನವರು ಇನ್ನೂ ಕೆಲವು ಜನ ಅಲ್ಲಿಗೆ ಬಂದ್ರು. ಅಷ್ಟರಲ್ಲಿ ಮಳೆನೂ ಸುರಿತಾ ಇತ್ತು. ಅದನ್ನ ನೋಡಿದ ಟುನಿಗುಬ್ಬಚ್ಚಿಗೆ ಸ್ವಲ್ಪ ಭಯನೂ ಆಯ್ತು. ತಕ್ಷಣ ಅವರೆಲ್ರೂ ಕೂಡ ಹಿಂದ್ಗಡೆ ಅಡ್ಗೆ ನಡೆಯುವ ಜಾಗಕ್ಕೆ ಹೋದ್ರು. ಕುಹು, ಅಡ್ಗೆ ಕೆಲಸ ಎಷ್ಟು ಮುಗೀತು? ಇನ್ನೂ ಸ್ವಲ್ಪ ಅಡ್ಗೆ ಮಾಡ್ಬೇಕು. ಅಷ್ಟರಲ್ಲಿ ಮಳೆ ಸುರಿಯಕ್ಕೆ ಶುರುವಾಯ್ತು. ಮಳೆ ಜೋರಾಗಿ ಬರ್ದೇ ಇದ್ರೆ ಅದೇ ಸಾಕು. ಹಾಗ್ ಬಂದ್ರೆ ಏನಂತೆ, ನಾವೆಲ್ರೂ ಇದ್ದೀವಿ ತಾನೇ, ಅಡ್ಡವಾಗಿ ಏನಾದ್ರೂ ಇಟ್ಬಿಡ್ತೀವಿ. ಆ, ಅದೇನ ಅಷ್ಟು ದೊಡ್ಡ ಕೆಲ್ಸನಾ? ನೀನೇನು ಬೇಜಾರ್ ಮಾಡ್ಕೊಳ್ಬೇಡ ಕುಹು. ಹಾಗೆ ಸ್ವಲ್ಪ ಸಮಯನೂ ಆಯ್ತು. ಮಳೆ ಜೋರಾಗಿ ಹೊಡಿತಾ ಇತ್ತು. ಆವಾಗ ಮಳೆ ನೀರು ಅಡಿಗೆಯಲ್ಲಿ ಬಂದು ಬೀಳ್ತಾ ಇತ್ತು. ಅದು ನೋಡಿ ಅವರೆಲ್ಲರೂ ಬೇಜಾರ್ ಮಾಡ್ಕೊಂಡ್ರು. ಲೂಸಿ, ಆಹಾರದ ಮೇಲೆ ಮುಚ್ಚಳ ಹಾಕು, ನೀರ್ ಬೀಳ್ತಿದೆ ನೋಡು. ಟೋನಿ, ನೀನ್ ಹೋಗಿ ಒಂದು ಹಲಗೆ ಇದ್ರೆ ತಗೊಂಡ್ ಬಾ. ಆ ಸರಿ ಚಿಚು, ತಗೊಂಡ್ ಬಂದೆ. ಅಯ್ಯೋ, ಇವತ್ತೇ ಈ ರೀತಿ ಆಗ್ಬೇಕಾ ಏನೋ? ಅಡ್ಗೆ ಕೆಲ್ಸ ಇನ್ ಸ್ವಲ್ಪ ಹೊತ್ತಲ್ಲಿ ಮುಗ್ದೋಗುತ್ತೆ. tuni gubbacci ಹೋಗಿ ಒಂದು ಹಲಗೆನ ತಗೊಂಡ್ ಬಂದ್ಲು. ಎಲ್ರೂ ಆ ಹಲಗೆನ ಅಡ್ಡ ಇಟ್ಕೊಂಡಿದ್ರು. ಹೀಗೆ ಕುಹುಬಾತು ಅಡ್ಗೆನೂ ಮಾಡ್ತಾ ಇದ್ಲು. ಆದ್ರೆ ಪಾಪ ಟುನಿ ಮಾತ್ರ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಟುನಿ ಅವಳ ಮನ್ಸಲ್ಲಿ, ಏನ್ ಮಳೆ ಹೀಗ್ ಬರ್ತಾ ಇದೆ, ಅಯ್ಯೋ ಊಟ ಮಾಡಕ್ಕೆ ಬಂದವ್ರು ಎಲ್ರಿಗೂ ತೊಂದರೆ ಆಗಲ್ವಾ? ಅವ್ರಿಗೋಸ್ಕರ ನಾನು ಏನ್ ಮಾಡೋದು? ಈ ಮಳೆ ಬೇಗ ಬಿಟ್ರೆ ಚೆನ್ನಾಗಿರುತ್ತೆ ಹಾಗಂತ ಅಂದ್ಕೊಳ್ತಿದ್ಲು. ಸ್ವಲ್ಪ ಸಮಯದಲ್ಲಿ ಅಡಿಗೆ ಕೆಲಸ ಎಲ್ಲಾನು ಮುಗೀತು. ಮಾಡಿದ ಆಹಾರ ಪದಾರ್ಥಗಳು ಎಲ್ಲವನ್ನು ಕೂಡ ಎಲ್ರೂ ತಗೊಂಡ್ ಬಂದು ಒಂದು ಟೆಂಟ್ ಕೆಳಗಡೆ ಇಟ್ರು. ಅಮ್ಮವ್ರೆ, ಎಲ್ಲ ಕೆಲ್ಸನೂ ಮುಗೀತು, ನಾನು ಹೊರಡ್ತೀನಿ. ಅರೆ ಯಾಕೋ ಇದ್ದು ಊಟ ಮಾಡ್ಬಿಟ್ಟು ಹೋಗ್ಬೋದಲ್ವಾ? ಅಯ್ಯೋ ಯಾಕಮ್ಮ, ಪರವಾಗಿಲ್ಲ, ಹೊರಡ್ತೀನಿ. ಅರೆ ಇರು ಕುಹು, ನೀನ್ ಕೂಡ ನಮ್ಮಲ್ಲಿ ಒಬ್ಳೆ ತಾನೇ, ಊಟ ಮಾಡ್ಬಿಟ್ಟು ಹೋಗು. ಅದು ಅಲ್ಲದೆ ಮಳೆ ಬೇರೆ ಬರ್ತಿದೆ, ಹೇಗೆ ಹೋಗ್ತೀಯಾ ಹೇಳು? ಇಷ್ಟು ಮಳೆಯಲ್ಲೂ ಕಷ್ಟಪಟ್ಟು ನಮಗೋಸ್ಕರ ಅಡಿಗೆ ಮಾಡಿ ಕೊಟ್ಟಿದೀಯಾ, ತುಂಬ thanks ಕುಹು. ಅಯ್ಯೋ, ನನ್ನ ಕೆಲ್ಸನೇ ಅತ್ತಾನೆ. ಹಾಗೆ ಎಲ್ರೂ ಸೇರಿ ಕುಹುಬಾತಿಗೆ ಧನ್ಯವಾದ ತಿಳಿಸಿದ್ರು. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. tuni gubbacci ಆ ಟೆಂಟ್ ಕೆಳಗಡೆ ಎಲ್ರಿಗೂ ಆಹಾರ ಬಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಆದ್ರಿಂದ ಪಕ್ಷಿಗಳು ಎಲ್ರೂ ಕೂಡ ಆ ಟೆಂಟ್ ಕೆಳಗಡೆನೆ ಬಂದು ಕೂತ್ಕೊಂಡಿದ್ರು. ಅಮ್ಮಯ್ಯ, ಹೇಗೋ ಅಡ್ಗೆ ಕೆಲ್ಸ ಎಲ್ಲಾನು ಮುಗೀತು. ಹೌದು, ಅಡ್ಗೆ ಕೆಲ್ಸ ಮುಗಿಯಲ್ವೋ ಏನೋ ಅಂತ ಅಂದ್ಕೊಂಡಿದ್ದೆ. ನಾನ್ ಕೂಡ ಬರೋರಿಗೆ ಆಹಾರ ಕೊಡಕ್ಕಾಗುತ್ತೋ ಇಲ್ವೋ ಅಂತ ನಾನು ಹೆದ್ರು ಬಿಟ್ಟೆ.
ಸರಿ ಸರಿ, ಬೇಗ ಎಲ್ರೂ ಊಟ ಮಾಡಿ, ಮಳೆ ಬರ್ತಿದೆ ಅಲ್ವಾ? ಆ ಏನೋ ಇವತ್ತು ಈ ಮಳೆ ಹೀಗ್ ಸುರಿತಾ ಇದೆ. ಹಾಗೆ ಅವರೆಲ್ಲರೂ ಮಾತಾಡ್ತಾ ಇದ್ರು. ಮಳೆ ಈ ಕಡೆ ತುಂಬಾ ಜೋರಾಗಿ ಹೊಡಿತಾ ಇತ್ತು. ಆದ್ರಿಂದ ಟೆಂಟ್ ಎಲ್ಲಾನು ಒದ್ದೆಯಾಗಿ ಆ ಟೆಂಟಿಂದ ಮಳೆ ನೀರು ಕೆಳಗಡೆ ಬೀಳ್ತಾ ಇತ್ತು. ಎಲ್ರೂ ಊಟ ಮಾಡ್ತಿದ್ದಾಗ ಆ ಪ್ಲೇಟಲ್ಲಿ ನೀರು ಬೀಳ್ತಾ ಇರೋದ್ರಿಂದ tuni gubbacci ಅದನ್ನ ನೋಡಿ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು. ಅಯ್ಯೋ, ಟೆಂಟಿಂದ ನೀರ್ ಬೀಳ್ತಾ ಇದೆ, ಇವತ್ತೇ ಯಾಕೆ ಈ ರೀತಿ ಎಲ್ಲ ನಡೀತಾ ಇದೆ? ನಮ್ಮ ಅಜ್ಜನಿಗೋಸ್ಕರ ನಾನು ಮಾಡ್ತಾ ಇರೋ ಒಂದು ವಿಷಯ, ಆದ್ರೆ ಇವತ್ತೇ ಯಾಕೆ ಈ ರೀತಿ ನಡೀತಾ ಇದೆ? ಅಯ್ಯೋ ಟುನಿ, ಇದು ಮಳೆಗಾಲ ಅಲ್ವಾ, ಮಳೆ ಬರುತ್ತೆ ತಾನೇ? ಹೌದು ಟುನಿ, ಈ ಮಳೆ ಬೇರೆ. ನೀನೇ ನಿಮ್ಮ ಅಜ್ಜ ಹೋದ ದುಃಖದಲ್ಲಿ ಇದೆಯಾ? ಈ ಮಳೆ ನಿನಗೆ ಕಷ್ಟ ಕೊಡ್ತಾ ಇದೆ ಅಲ್ವಾ? ಅರೆ, ಇದ್ರಲ್ಲಿ ಏನಿದೆ, ಟುನಿ ಆಹಾರ ಕೊಡ್ಬೇಕು ಎಲ್ರಿಗೂ ಅಂತ ಅಂದ್ಕೊಂಡ್ಲು, ಅದನ್ನ ಮಾಡಿ ಮುಗಿಸಿದಾಳೆ, ಅಷ್ಟೇ ಮುಗೀತು ಬಿಡಿ. ಹಾಗೆ ಎಲ್ರೂ ಮಾತಾಡ್ಕೊಂಡೆ ಆಹಾರ ಎಲ್ಲಾನು ತಿಂತಾ ಇದ್ರು. tuni gubbacci ಅವರನ್ನೆಲ್ಲ ನೋಡಿ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಹೇಗೋ ಕಷ್ಟಪಟ್ಟು ಎಲ್ರೂ ಅಲ್ಲೇ ಕೂತ್ಕೊಂಡು ಊಟನೂ ಮಾಡಿ ಮುಗ್ಸಿದ್ರು. ಹಾಗೆ ಅವರೆಲ್ಲರೂ ಊಟ ಮಾಡಿ ಮುಗಿಸಿ ಸ್ವಲ್ಪ ಸಮಯದಲ್ಲಿ ಮಳೆನೂ ನಿಂತೋಯ್ತು. ಆದ್ರಿಂದ ಮನೆಗೆ ಹೋಗೋದಕ್ಕೋಸ್ಕರ ರೆಡಿ ಆಗ್ತಿದ್ರು. ಇವತ್ತು ಅಂದ್ಕೊಂಡ ಹಾಗೆ ಊಟ ಹಾಕಕ್ಕಾಗ್ಲಿಲ್ಲ, ಏನೋ ಅಂದ್ಕೊಳ್ಬೇಡಿ. ಅಯ್ಯೋ ಟುನಿ, ಈ ಮಳೆಯಲ್ಲಿ ಊಟ ತಿನ್ನಕ್ ಬಂತಲ್ಲ ಅಂತ ನಾನು ಬೇಜಾರ್ ಮಾಡ್ಕೊಳ್ತಾ ಇಲ್ಲ. ನಮ್ಮನ್ನೆಲ್ಲ ನೋಡಿ ನೀನ್ ಬೇಜಾರ್ ಮಾಡ್ಕೊಳ್ತಿದ್ಯಲ್ಲ, ಅದೇ ಕಷ್ಟ ನಮ್ಗೆ. ಬೇರೇನ್ ಮಾಡೋದು ಮಹಿ, ಇವತ್ತು ನಮ್ಮ ಅಜ್ಜನ ಹೆಸರು ಹೇಳಿ ನಿಮ್ಮೆಲ್ರಿಗೂ ಹೊಟ್ಟೆ ತುಂಬ ಊಟ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ಈ ಮಳೆ ಬಂದಿದ್ರಿಂದ ಎಲ್ಲಾನು ಹಾಳಾಯ್ತು. ಪರವಾಗಿಲ್ಲ ಟುನಿ, ಯಾಕಿಷ್ಟು ಬೇಜಾರ್ ಮಾಡ್ಕೊಳ್ತಾ ಇದೀಯಾ? tuni gubbacci ಅಳ್ತಾ ಇದ್ಲು. ಎಲ್ರೂ ಅವಳನ್ನ ನೋಡಿ ಬೇಜಾರ್ ಮಾಡ್ಕೊಂಡ್ರು. ಅವ್ರಿಗೆ ಏನ್ ಮಾಡೋದು ಅನ್ನೋದು ಕೂಡ ಅರ್ಥ ಆಗ್ಲಿಲ್ಲ. ಟುನಿಯಮ್ಮ, ಅಡ್ಗೆ ಮಾಡಕ್ಕೆ ಬಂದ ನನ್ನನ್ನೇ ಊಟ ಮಾಡ್ಬಿಟ್ಟು ಹೋಗು ಅಂತ ಹೇಳಿದ್ರಲ್ವಾ, ನಿಮ್ ಮನಸ್ಸು ಯಾರಿಗ್ ಬರುತ್ತೆ ಹೇಳಿ? ನೀವು ಬೇಜಾರ್ ಮಾಡ್ಕೊಳ್ಬೋದಾ? ಹೌದು ಟೋನಿ, ನೀನು ಇವಾಗ ಮಳೆಯಿಂದ ನಾವು ಬೇಜಾರ್ ಮಾಡ್ಕೊಂಡಿದೀವ ಅಂತ ಅನ್ಕೊಂಡಿದ್ಯಾ? ಒಂದ್ ವೇಳೆ ನಿಮ್ಮ ಅಜ್ಜ ನೀನ್ ಮಾಡೋದನ್ನ ನೋಡಿ ಸಂತೋಷಪಟ್ಟು ಮಳೆ ಬರೋ ತರ ಆಶೀರ್ವಾದ ಮಾಡ್ತಿದಾರೆ ಏನೋ? ಆ ಇರ್ಬೋದು ಇರ್ಬೋದು, ಟುನಿನ ನೋಡಿದ್ರೆ ಅವ್ರ ಅಜ್ಜನಿಗೆ ತುಂಬಾ ಇಷ್ಟ ತಾನೇ. ನೀವೆಲ್ರೂ ನನ್ನನ್ನ ಸಮಾಧಾನ ಮಾಡ್ತಾ ಇದ್ದೀರಾ. ನಾನು ಕರೆದಿದ್ದಕ್ಕೆ ಎಲ್ರೂ ನನ್ನ ಮನೆಗೆ ಬಂದಿದ್ದೀರಾ, ನಿಮಗೆ ತುಂಬಾ ಧನ್ಯವಾದ. ಇಲ್ಲಿ ನೋಡ್ ಟೋನಿ, ನೀನ್ ಕಷ್ಟದಲ್ಲಿದ್ರು ಸಂತೋಷದಲ್ಲಿದ್ರು, ಮಳೆ ಬಿಸಿಲು ತುಫಾನೇ ಬಂದ್ರೂ ಕೂಡ ಸರಿ, ನೀನ್ ಕರೆದ್ರೆ ನಾವೆಲ್ರೂ ಬರ್ತೀವಿ ಟೋನಿ. ಆಹಾ, ಲೂಸಿ ಹೇಳಿದ ಈ ಡೈಲಾಗ್ ಏನಾದ್ರೂ ನೀನು ನಗಾಡ್ಬೇಕು ಟೋನಿ. ಹಾಗಂತ ಮಹಿಹದ್ದು ಹೇಳಿದ್ದನ್ನ ಕೇಳಿ ಅಲ್ಲಿದ್ದವರು ಎಲ್ರೂ ಜೋರಾಗಿ ನಗಾಡ್ತಾ ಇದ್ರು. ಅದನ್ನ ನೋಡಿ ಟುನೀನು ಸಂತೋಷಪಟ್ಲು.